ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯೆಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ 3ನೇ ತಾರೀಕು ಅಕ್ಟೋಬರಿನಿಂದ 1ನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿಯುವಂಥ ದಿನ. ಹಾಗಾಗಿ 3ನೇ ತಾರೀಕು ಅಕ್ಟೋಬರಿಂದ ನವೆಂಬರ್ 1ರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು. ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ 12 ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ. ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ 27 ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ಆಶ್ವಯುಜ ಮಾಸದ ಈ ಶುಭ ಫಲಗಳಿಗೆ ಆತ್ಮೀಯ ಸ್ವಾಗತ. ಮಿತ್ರರೇ, ಮೀನರಾಶಿಯ ಅಧಿಪತಿಯಾದಂತಹ ಗುರುವು ತೃತೀಯದಲ್ಲಿ ಶತ್ರುಕ್ಷೇತ್ರದಲ್ಲಿದ್ದರೂ ಕೂಡ ಉತ್ತಮವಾದ ಫಲವನ್ನು ಪಡೆಯುವುದಕ್ಕೆ ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು ರಾಶಿಯಲ್ಲಿರುವ ರಾಹುವಿನಿಂದ. ಅನೇಕ ನಿರ್ಧಾರಗಳು ಸರಿಯಾದ ಕ್ರಮದಲ್ಲಿ ಆಗದೇ ಇರುವಂತಹ ಲಕ್ಷಣಗಳು ಮೀನರಾಶಿಯವರಿಗೆ ಹಿಂದೆ ಕಂಡುಬಂದು ಇವರಿಗೆ ಸರಿಯಾದಂತಹ ನಿಮ್ಮ ಹಿತವನ್ನು ಬಯಸ್ತಕ್ಕಂತಹ, ನಿಮಗೆ ಒಳ್ಳೆಯದನ್ನೇ ಬಯಸ್ತಕ್ಕಂತಹ ನಿಮ್ಮ ತಾಯಿ ತಂದೆ ಮತ್ತು ನಿಮ್ಮ ಸಂಪೂರ್ಣ ಹಿತವನ್ನು ಬಯಸ್ತಕ್ಕಂತಹ ವ್ಯಕ್ತಿಗಳು ಯಾರು ಇದ್ದರೆ ಅವರ ಮಾರ್ಗದರ್ಶನದ ಅಗತ್ಯ ಖಂಡಿತವಾಗಿಯೂ ನಿಮಗೆ ಈ ಒಂದು ರಾಹುವಿನ ದುಷ್ಫಲವನ್ನು ತಪ್ಪಿಸಿಕೊಳ್ಳೋದಕ್ಕೆ ಬೇಕಾಗ್ತದೆ. ನಿಮ್ಮ ನಿರ್ಣಯವನ್ನು ಸಂಪೂರ್ಣವಾಗಿ ಸರಿಯಾಗಿ ತೆಗೆದುಕೊಳ್ಬೇಕು. ಅದಕ್ಕೆ ದೈವ ಬಲ ಬೇಕು ಅಂದರೆ ನಾಗಾರಾಧನೆ ಮತ್ತು ಗಣಪತಿ ಆರಾಧನೆ ಬೇಕಾಗತ್ತೆ. ಹೀಗೆ ನಾಗನ ಆರಾಧನೆಯಿಂದ ಯಥಾಕ್ರಮ ಮಾಡ್ತಾ ಗಣಪತಿ ಆರಾಧನೆ ಮಾಡ್ತವರಿಗೆ ಅನೇಕ ವಿಧವಾದ ಕಷ್ಟಗಳಿಂದ ಹೊರಬರಲಿಕ್ಕೆ ಅವಕಾಶವಾಗ್ತದೆ. ದೇಹದ ಆರೋಗ್ಯವನ್ನು ಅತಿ ಮುಖ್ಯವಾಗಿ ತಾವುಗಳು ನೋಡ್ಕೊಳ್ಬೇಕು. ಸ್ಕಿನ್ ಅಲರ್ಜಿ ಇತ್ಯಾದಿಗಳು ಆಗುವಂಥ ಎಲ್ಲ ಯೋಗಗಳಿದೆ. ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಅನೇಕ ಬದಲಾವಣೆಗಳ ಸಾಧ್ಯತೆ ಇದೆ. ಆದರೂ ಮಾನಸಿಕವಾದ ಗೊಂದಲ ರಾಶಿ ಫಲದಲ್ಲಿ ಕಂಡುಬರ್ತಕ್ಕಂಥದ್ದು ಈ ಮೀನರಾಶಿಯವರಿಗೆ. ಆದ್ದರಿಂದ ಆದಷ್ಟು ನಿಮ್ಮ ಜಾತಕದ ಪರಿಶೀಲನೆ ಮಾಡಿಕೊಂಡು ಎಲ್ಲಾದರೂ ಮಾಡಿಕೊಳ್ಳಿ. ನಮ್ಮ ಹತ್ರ ಮಾಡಿಸ್ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ, ನಿಮ್ಮ ಹೆಸರು ಊರು ಹಾಕಿ ವಾಟ್ಸಪ್ ಮಾಡುವ ಮೂಲಕವಾಗಿ ನಾವು ಮುಂದಿನ ವಿಡಿಯೋ ಕಳಿಸಿದ ನಂತರ ಅದನ್ನು ಫಾಲೋ ಅಪ್ ಮಾಡಿ ಅದರಂತೆ ನಾವು ನಿಮಗೆ ನಾವು ಫ್ರೀ ಇದ್ದಾಗ ಕಾಲ್ ಮಾಡ್ತೇವೆ. ಇದೇ ಉದ್ದೇಶಕ್ಕೆ ನಾನು ಹೇಳಿರುವುದಲ್ಲ, ಅತ್ಯಂತ ಅಗತ್ಯ ಇರುವುದರಿಂದಾಗಿ ಸರಿಯಾದವರಲ್ಲಿ ಖಂಡಿತವಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ದ್ವಿತೀಯಾಧಿಪತಿಯಾದಂತಹ ಕುಜ ಪಂಚಮಕ್ಕೆ ನೀಚಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಚತುರ್ಥದಿಂದಾಗಿ ಅನೇಕ ವಿಧವಾದ ಕಾಗದ ಪತ್ರ ವ್ಯವಹಾರ, ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಅನೇಕ ಗೊಂದಲಗಳು ಸೃಷ್ಟಿಯಾಗುವಂಥ ಲಕ್ಷಣಗಳು. ಆದರೆ ಈ ಗೊಂದಲವನ್ನು ಮಾಡಿಕೊಳ್ಳುವವರಿಗೆ ಅತಿಯಾದ ಗೊಂದಲ ಆಗ್ತದೆ. ಗೊಂದಲವನ್ನು ಮಾಡಿಕೊಳ್ಳದೆ ದೃಢ ನಿರ್ಧಾರಯುಕ್ತರಾದಂತಹ ವ್ಯಕ್ತಿಗಳಿಗೆ, ನಿಮ್ಮ ತಾಯಿ ತಂದೆಗೆ ಯಾರು ನಿತ್ಯ ನಮಸ್ಕಾರ ಮಾಡ್ತೀರಿ ಅಂಥವರಿಗೆ, ಅವರ ಆಶೀರ್ವಾದ ಬಲಗಟ್ಟಿದ್ದವರಿಗೆ, ಕುಲದೇವತಾ ಆರಾಧನೆ ಫಲಗಟ್ಟಿದ್ದವರಿಗೆ ಈ ಒಂದು ದೋಷದಿಂದ ಹೊರಗೆ ಬರಲಿಕ್ಕೆ ಅಥವಾ ಅದನ್ನು ಸರಿಯಾಗಿ ತೂಗಿಸಿಕೊಂಡು ಸರಿಯಾದ ಮಾರ್ಗದಲ್ಲಿ ಹೋಗುವಂತಹ ಸಾಧ್ಯತೆಗಳಿರ್ತದೆ. ಕೆಲವರ ಜಾತಕದಲ್ಲಿ ರಾಹುವಿನ ಪ್ರಭಾವ ಹೆಚ್ಚಿದರೆ ಈ ಒಂದು ಮೀನರಾಶಿಯವರು ಅನೇಕ ದುಶ್ಚಟಕ್ಕೆ ಹೋಗುವಂತಹ ಸಮಯ ಕೂಡ ಹೌದು. ಆದ್ದರಿಂದ ಮನಸ್ಸನ್ನು ನಿಗ್ರಹ ಮಾಡಿಕೊಳ್ಳುವಲ್ಲಿ ವಿಫಲರಾದರೆ ಮನೋದೌರ್ಬಲ್ಯತೆಗೆ ಒಳಗಾಗುವ ಲಕ್ಷಣದಿಂದ ದುಶ್ಚಟಗಳು ಉಂಟಾಗ್ತದೆ. ಆದ್ದರಿಂದ ಈ ಒಂದು ಮನೋದೌರ್ಬಲ್ಯತೆಯನ್ನು ದೂರ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡಿ. ಪ್ರಯತ್ನ ಸದಾ ಒಳ್ಳೆಯ ಕಡೆ ಇರಲಿ, ಒಳ್ಳೆಯ ಸಂಸ್ಕಾರದೆಡೆಗೆ ಇರಲಿ. ಮೀನರಾಶಿಯವರು ಅತ್ಯಂತ ಉತ್ತಮ ಸಂಸ್ಕಾರಯುಕ್ತರಾಗಿದ್ದರೂ ಕೂಡ ಸಮಯ ಅವರನ್ನು ತುಂಬ ಹಿಂದೆ ಕರೆದುಕೊಂಡು ಹೋಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಸಂಸ್ಕಾರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಉತ್ತಮವಾದ ಪ್ರಯತ್ನವನ್ನು ಮಾಡ್ತಾ ಗುರು ಹಿರಿಯರಲ್ಲಿ ಮಾರ್ಗದರ್ಶನ ಪಡಿತಾ ಉತ್ತಮ ಜೀವನವನ್ನು ಮಾಡಿಕೊಳ್ಳಿ.
ಇನ್ನು ತೃತೀಯದಲ್ಲಿಯೇ ರಾಶ್ಯಾಧಿಪತಿ ಇರುವಂಥದ್ದು, ಸಹೋದರರ ಸಹಕಾರ ಒಂದಿಷ್ಟು ಮಟ್ಟಿಗೆ ತಮಗೆ ಸಿಗುವುದು ನಿಮ್ಮ ಪುಣ್ಯ. ಚತುರ್ಥದಲ್ಲಿರ್ತಕ್ಕಂತಹ ಕುಜ ಚತುರ್ಥಾಧಿಪತಿ ಎನ್ನುವಂಥವನು ಅಷ್ಟಮ ಮತ್ತು ಭಾಗ್ಯಕ್ಕೂ ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ ಬುಧ. ಮತ್ತು ಅವನು ಸಪ್ತಮಾಧಿಪತಿ ಆಗಿದ್ದರಿಂದ ಮದುವೆ ಆದವರಿಗೆ ಹೆಂಡತಿಯ ಒಂದು ಜಾತಕದ ಉತ್ತಮ ಫಲದಿಂದ ಉತ್ತಮವಾದಂಥ ಸಾಧನೆ ಅಥವಾ ಕಷ್ಟಗಳಿಂದ ಹೊರಗೆ ಬರುವಂಥ ಯೋಗಗಳು ಕಂಡುಬರ್ತದೆ. ವಿವಾಹೇಚ್ಛುಕರಿಗೆ ಅನೇಕ ವಿಧವಾದಂತಹ ದೋಷಗಳು ಇದ್ದಿರುವ ಸಾಧ್ಯತೆಗಳು ಕಂಡುಬರ್ತದೆ. ನಿಮ್ಮ ಜಾತಕದ ಪರಿಶೀಲನೆಯಿಂದ ಮಾತ್ರ ಅದನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆಯೇ ಇನ್ನು ಇಲ್ಲಿ ಮೀನರಾಶಿಗೆ ಪಂಚಮ ಕುಜ ನೀಚತ್ವದಲ್ಲಿ ಬಂದಾಗ ಹಣಕಾಸಿಗೆ ತೊಂದರೆಯಾಗುವ ಲಕ್ಷಣ ಇದೆ. ಈಗಿನಿಂದಲೇ ವ್ಯವಹಾರವನ್ನು ಸರಿಯಾಗಿ ನೋಡಿಕೊಳ್ಳಿ. 20ನೇ ತಾರೀಕು ಕುಜ ಕರ್ಕಾಟಕಕ್ಕೆ ಬರ್ತಾ ಇದ್ದಾನೆ. ಹಾಗಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಅಂದರೆ ಕೃಷ್ಣ ಪಕ್ಷ ತೃತೀಯದಂದು ಆ ಹುಣ್ಣಿಮೆಯ ಮರುದಿವಸ 3 ದಿವಸ ಆದ ಮೇಲೆ ಈ ರೀತಿಯಾದಂತಹ ಕುಜನ ನೀಚತ್ವ ದೋಷದಿಂದ ಸಮಸ್ಯೆಗಳು ಉಂಟಾಗುವ ಲಕ್ಷಣಗಳಿದೆ. ಕುಟುಂಬ ಕ್ಷೇತ್ರದಲ್ಲಿ ಮಿತ್ರರಿಂದ ಮತ್ತು ಮಿತ್ರರಿಂದ ಮೋಸವಾಗುವ ಲಕ್ಷಣಗಳು, ಹಣಕಾಸಿನ ವ್ಯವಹಾರದಲ್ಲಿ ಅನೇಕ ವಿಧ ಗೊಂದಲಗಳು ಸೃಷ್ಟಿಯಾಗುವಂಥ ಎಲ್ಲ ಸಾಧ್ಯತೆಗಳಿದೆ. ಹಾಗೆಯೇ ಇನ್ನು ಆಹಾರವನ್ನು ಸರಿಯಾಗಿ ತೆಗೆದುಕೊಳ್ಳುವಂಥ ಕ್ರಿಯೆಯನ್ನು ನೀವು ಮಾಡಬೇಕು. ನಿಮ್ಮ ಅನಾರೋಗ್ಯ ಆಗಿದ್ದಲ್ಲಿ ಚೇತರಿಕೆ ಕೂಡ ಸ್ವಲ್ಪ ಒಂದು ತಿಂಗಳ ನಂತರ ಕಂಡುಬರ್ತದೆ. ಸ್ವಲ್ಪ ತಂದೆಯವರ ಜೊತೆ ನಿತ್ಯ ಉತ್ತಮ ಸಂಪರ್ಕದಲ್ಲಿದ್ದು ಅವರು ನಿತ್ಯ ತಂದೆ ಯಾರಿಗಿಲ್ಲ ಅವರು ನಿತ್ಯ ನಮಸ್ಕಾರವನ್ನು ಮನಸ್ಸಿನಲ್ಲಿ ಮಾಡ್ತಾ ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಿ. ಮೀನರಾಶಿಯವರು ಈ ಒಂದು ಮಾಸದಲ್ಲಿ ಆರೋಗ್ಯವನ್ನು ನೋಡಿಕೊಳ್ಳುವುದಕ್ಕೆ ಅತಿ ಹೆಚ್ಚಿನ ಗಮನವನ್ನು ಕೊಡಿ. ಅದೇ ರೀತಿಯಾಗಿ ಇನ್ನು ಬುಧ ಎನ್ನುವಂಥವನು ಭಾಗ್ಯಕ್ಕೆ ಬರ್ತಾ ಇರುವುದರಿಂದ ವಿವಾಹ ಹೆಚ್ಚುಕರಿಗೆ ಅತ್ಯುತ್ತಮವಾದಂತಹ ಪತಿ ಅಥವಾ ಪತ್ನಿ ದೊರೆಯುವ ಯೋಗ ಇದೆ. ಆಂಜನೇಯನ ಬಲ ಇದಕ್ಕೆ ನಿಮಗೆ ದೈವ ಬಲವನ್ನು ಕೊಡ್ತದೆ. ಆ ಆರಾಧನೆ ಉಂಟಾಗಲಿ. ಅಷ್ಟಮಕ್ಕೆ ಬರುವಂತಹ ರವಿಯಿಂದ ನಿಮ್ಮ ಅನಾರೋಗ್ಯವನ್ನು, ತಂದೆಯ ಮಧ್ಯದಲ್ಲಿಯ ಸಂಬಂಧದ ದೋಷಗಳನ್ನು ಮತ್ತು ಈ ಒಂದು ಪಿತೃವರ್ಗದ ಎಲ್ಲ ಜಮೀನು ಇತ್ಯಾದಿಗಳು ಯಾವುದೇ ಆಸ್ತಿ ಭಾಗದ ವಿಚಾರಗಳಲ್ಲಿ ಗೊಂದಲಗಳು, ಕೋರ್ಟ್ ವ್ಯವಹಾರಗಳಲ್ಲಿ, ಗೌರ್ಮೆಂಟ್ ವ್ಯವಹಾರಗಳಲ್ಲಿ ಅನೇಕ ವಿಧವಾದಂತಹ ದೋಷಗಳು ಉಂಟಾಗುವ ಲಕ್ಷಣ ಇರುವುದರಿಂದ ಈಶ್ವರನ ಆರಾಧನೆ ಇಂತಹ ದೋಷಗಳಿಗೆ ಪರಿಣಾಮಕಾರಿಯಾದಂತಹ ಉತ್ತರವನ್ನು ನೀಡಬಹುದು. ಅದೇ ರೀತಿಯಾಗಿ ಇನ್ನು ಈ ಮೀನರಾಶಿಯವರಿಗೆ ವೃಶ್ಚಿಕದಲ್ಲಿರ್ತಕ್ಕಂತಹ ಶುಕ್ರ ಮತ್ತು ಬುಧನಿಂದ ಉತ್ತಮ ಫಲ ಇದೆ. ವೃಶ್ಚಿಕ ಎನ್ನುವುದು ಭಾಗ್ಯಸ್ಥಾನವಾಗುವುದರಿಂದಾಗಿ ನಿಮ್ಮ ಕುಲದೇವತಾ ಆರಾಧನೆಯನ್ನು ಫಲ ಪಡೆಯುವಂಥ ಯೋಗ ಇದ್ದರೂ ಮಾನಸಿಕವಾದ ಗೊಂದಲತೆಯಿಂದ ದೇವತಾರಾಧನೆಯಲ್ಲಿ ಶ್ರದ್ಧೆಯನ್ನು ಕಳೆದುಕೊಂಡರೆ ಅದಕ್ಕೆ ನೀವೇ ಜವಾಬ್ದಾರರು. ಆದ್ದರಿಂದ ಅತಿ ಹೆಚ್ಚಿನ ಭಕ್ತಿಪೂರ್ವಕವಾದಂತಹ ನಿಮ್ಮ ಆರಾಧನೆ ಖಂಡಿತ ಫಲ ಕೊಡ್ತದೆ. ಆ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕು. ಭಕ್ತಿ ಮಾರ್ಗ ಅತ್ಯಂತ ಶ್ರೇಷ್ಠವಾದ ಮಾರ್ಗ.
ಹಾಗೆಯೇ ದಶಮಾಧಿಪತಿಯಾದ ಗುರು ರಾಶ್ಯಧಿಪತಿಯಾಗಿ ತೃತೀಯದಲ್ಲಿದ್ದರಿಂದ ಅಣ್ಣನಿಗೆ ಮತ್ತು ತಮ್ಮನಿಗೆ ಈ ರೀತಿಯಾಗಿ ಸಹೋದರ ಕ್ಷೇತ್ರದಲ್ಲಿ ಈ ಒಂದು ಉದ್ಯೋಗದ ವ್ಯವಸ್ಥೆಯಲ್ಲಿ ಉತ್ತಮ ವ್ಯವಸ್ಥೆ ಆಗುವ ಲಕ್ಷಣ ಕಂಡುಬರ್ತದೆ. ಏಕಾದಶಾಧಿಪತಿಯಾದ ಶನೈಶ್ಚರನು ಸಾಡೆ ಸಾತಿನ ಮೂಲಕ ನಿಮಗೆ ಸೂಚನೆ ನೀಡ್ತಾ ಇರುವುದರಿಂದಾಗಿ ವ್ಯಯದಲ್ಲಿ ಸ್ವಸ್ಥಾನಗತನಾಗಿ ಸ್ಥಿರನಾಗಿದ್ದರಿಂದ ಸಾಡೆ ಸಾತಿನ ಪರಿಣಾಮ ನಿಮ್ಮ ಜಾತಕದಲ್ಲಿ ಶನಿ ಸರಿ ಇಲ್ಲದಿದ್ದರೆ ಖಂಡಿತವಾಗಿಯೂ ಆಗುವ ಲಕ್ಷಣ ಅತಿ ಹೆಚ್ಚು. ಅದು ಮೊದಲು ಅನಾರೋಗ್ಯ, ಅನಾರೋಗ್ಯದ ನಂತರ ಯೋಗಗಳಿಗೆ ಹೊಡೆತ ಕೊಡುವಂತಹ ಯೋಗ. ಆದ್ದರಿಂದಾಗಿ ಆದಷ್ಟು ಆ ಒಂದು ಈಶ್ವರ ಆರಾಧನೆ, ತಾಯಿ ತಂದೆ ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ಮಾಡಿ ಆ ಮೂಲಕ ಉಳಿದ ದೇವತಾರಾಧನೆಯನ್ನು ಮಾಡುವುದರ ಮೂಲಕ ಸರಿಯಾದ ಫಲವನ್ನು ಪಡೆಯಿರಿ. ಹೀಗೆ ಉತ್ತಮವಾದ ಫಲವು ಪಡೆದುಕೊಳ್ಳುವಂತಹ ಪ್ರಯತ್ನ, ಅಂತಹ ಫಲಗಳನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ನಿಮ್ಮಿಂದ ನಿರಂತರ ಸಾಗಲಿ. ದೇವರು ನಿಮ್ಮ ಕೈ ಹಿಡಿತಾನೆ. ಹಾಗೆಯೇ ಮಿತ್ರರೇ, ವಿಶೇಷವಾಗಿ ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವಂಥ ಅಥವಾ ಮಕ್ಕಳನ್ನು ತಂದೆಯ ತಾಯಿಯ ಆಸ್ತಿಯನ್ನಾಗಿ ಮಾಡುವಂತಹ, ತನ್ನ ಮಕ್ಕಳಿಗೆ ಆಸ್ತಿ ಮಾಡುವಂಥ ವಿಚಾರ ಅಲ್ಲ, ಅವರನ್ನೇ ಆಸ್ತಿಯನ್ನಾಗಿ ಮಾಡುವ ವಿಚಾರ ಈಗ ಈ ಒಂದು ಸಾಮಾಜಿಕ ಸಮಸ್ಯೆಯ ಪರಿಹಾರವಾಗಿ ಕಂಡು ಬರ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಈ ಒಂದು ದೋಷಗಳು ಅತಿಯಾಗಿ ಆಗ್ತಾ ಇರೋದ್ರಿಂದ ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಧ್ಯಾನಾದಿಗಳ ಜೊತೆಗೆ ಅತಿ ಉತ್ತಮವಾದಂತಹ ಸರ್ವತೋಮುಖ ಬೆಳವಣಿಗೆ, ಅಧ್ಯಯನದಲ್ಲಿ ಪ್ರಗತಿ, ವ್ಯಕ್ತಿತ್ವದಲ್ಲಿ ಪ್ರಗತಿ, ಹಾಗೆಯೇ ತಂದೆ ತಾಯಿಯ ಆ ಒಂದು ಸಂಪೂರ್ಣ ಪ್ರೀತಿಯನ್ನು ಪಡೆದುಕೊಳ್ಳುವಲ್ಲಿ ಪ್ರಗತಿ ಇತ್ಯಾದಿಗಳನ್ನು ಸೃಷ್ಟಿ ಮಾಡಿ ಅತ್ಯುತ್ತಮವಾದಂತಹ ಅಧ್ಯಯನಶೀಲರನ್ನಾಗಿ ಮಾಡ್ತಕ್ಕಂತಹ, ಅತ್ಯುತ್ತಮಕ್ಕೆ ಸಮಾಜದಲ್ಲಿ ಅತ್ಯುತ್ತಮ ವ್ಯಕ್ತಿಗಳನ್ನಾಗಿ ಮಾಡ್ತಕ್ಕಂತಹ ಹಾಗೂ ಮಾತೃಪಿತೃಗಳ ಮಹಾ ಆಸ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂತಹ ಒಂದು ವಿಶೇಷವಾದ ಪ್ರಯತ್ನ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಇದನ್ನು ನಾವು ಇನ್ನು ಕೆಲವೇ ದಿನದಲ್ಲಿ ಪ್ರಾರಂಭ ಮಾಡ್ತೇವೆ. ಈಗಾಗಲೇ 2 ತಿಂಗಳಿಂದ ಹೇಳ್ತಾ ಬಂದಿದ್ದೇವೆ. ನೀವು ಕ್ಲಾಸ್ ಅಂತ ಯಾರು ಹಾಕಿದರೂ ಆಫ್ಲೈನಲ್ಲಿ ಶಿವಮೊಗ್ಗದಲ್ಲಿ ನಡೆಯುತ್ತೆ. ಪ್ರತಿ ಸಂಡೇ 4ರಿಂದ 6ಕ್ಕೆ ನಡೆಯುವಂಥ ಈ ಒಂದು ತರಬೇತಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯತ್ತಿನ ಅತ್ಯುತ್ತಮವಾದ ಉತ್ತಮ ಜೀವನದ ತಿರುವಿಗೆ ಕಾರಣವಾಗಬಹುದು, ಆಗತ್ತೆ ಕೂಡ. ಅಂತಹ ಮಹಾಪ್ರಯತ್ನ ಇದರ ಹಿಂದೆ ಇದೆ. ಅದಕ್ಕೆ ಆಸಕ್ತರು ದಯವಿಟ್ಟು ಕ್ಲಾಸ್ ಅಂತ ವಾಟ್ಸಪ್ ಮಾಡಿ ಅದರ ಮೂಲಕವಾಗಿ ಈ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಯನ್ನು ದೂರವಾಣಿ ಮೂಲಕ ಕೂಡ ಪಡೆದುಕೊಳ್ಬೋದು. ಧನ್ಯವಾದಗಳು ಮಿತ್ರರೇ. ಆಶ್ವಯುಜ ಮಾಸ ನಿಮ್ಮ ಶರನ್ನವರಾತ್ರಿ ಶರತ್ಚಂದ್ರನಂತೆ ಬೆಳಗುವಂತಾಗಲಿ. ಧನ್ಯವಾದಗಳು.